ನಾವು ಪ್ರತಿ ವರ್ಷ ಬೇಗ ಪೂಜೆ ಮಾಡ್ತಿದ್ವಿ, ಆದರೆ ಇವತ್ತಿನ್ನೂ ಆಗಿಲ್ಲ. ಯಾಕೆ? ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. Hi guys, welcome back to my YouTube channel. So ನಾನಿವತ್ತು ಕಿವಿ ಚುಚ್ಸೋಕೆ ಹೋಗ್ತಾಯಿದ್ದೀನಿ. ನಮ್ಮ ಅಜ್ಜಿ ನನಗೆ ಮೂಗ್ಬಟ್ಟು ಮತ್ತು ಕಿವಿ ಚುಚ್ಚು ಅಂತ ಹೇಳಿದ್ರು. ಮೂಗ್ಬಟ್ಟು ಚುಚ್ಚೋಕ್ಕೆ ಈಗ ಅಷ್ಟೇನು ಇಂಟ್ರೆಸ್ಟ್ ಇಲ್ಲ, ಅದಕ್ಕೆ ಬರೀ ಕಿವಿ ಚುಚ್ಚೋಣ ಅಂತ ಹೋಗ್ತಾಯಿದ್ದೀನಿ. ನೋಡೋಣ ಹೇಗೆ ಕಾಣುತ್ತೆ ಅಂತ. ಈಗ ಈಗಿದೆ, ನೋಡೋಣ. ಭಯ ಇದೆ.
ಈ ಕಡೆ ತಿರುಗು. ಹಾಂ, ಈ ಕಡೆ ನೋಡು. ಅಲ್ಲಿ ನೀನು.
ಕ್ರಾಸಾಗಿ ಇಟ್ಕೊಳ್ಳಿ ಇನ್ನೊಂದ್ಸತಿಗೆ.
ಹಂಗೆ ಇರು ಬಿಡು.
ಹಾಂ, ಸರಿಯಾಗಿಲ್ವಾ?
ಅದು ತಿರುಗಿಸಿ. ಹ್ಞೂ, ಸರಿ ಆಯ್ತು.
ಚೆನ್ನಾಗಿಲ್ಲ ಯಾಕೆ?
ಒಂಚೂರು ನೋಡ್ಕೊ. ಕಣ್ಣೀರೇ ಬರ್ತಾರಲ್ಲ ಪಾಪ. ಕರೆಕ್ಟ್ ಆಯ್ತಲ್ಲ?
ಸೊ ಸೌಂಡ್ ಯಾಕಪ್ಪ ಮಾಡ್ತಿ? ಇಲ್ಲೇ ಕಿತ್ತಾಕಿದ್ರಾ? ನೋಡಿ ಹೇಗೆ ಕಾಣಿಸ್ತಾ ಇದೆ. ನನಗೂ ಇಷ್ಟ ಆಯಿತು. ಅಂದರೆ ಸ್ವಲ್ಪ ನೋವಾಯಿತು, ಜಾಸ್ತಿ ಏನು ನೋವಾಗಲಿಲ್ಲ, ಸ್ವಲ್ಪ ನೋವಾಯಿತು. ಅಂದರೆ ಇದು ಎರಡು ಸತಿ ಚುಚ್ಚಿದ್ದು, ಯಾಕೆಂದರೆ ಸ್ವಲ್ಪ ಮೇಲಾಗ್ಬಿಡ್ತು ಅಂದ್ಬಿಟ್ಟು ಮತ್ತೆ ಕೆಳಗೆ ಚುಚ್ಚಿದ್ರು. ಇದೊಂದು ಸ್ವಲ್ಪ ಜಾಸ್ತಿ ನೋವಿದೆ. ಹೇಗೆ ಕಾಣಿಸ್ತಾ ಇದೆ?
ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾವು ಬೆಳಗ್ಗೆನೇ ಪೂಜೆ ಮಾಡ್ತಾಯಿದ್ವಿ, ಆದರೆ ಈ ವರ್ಷ ಬೇಗ ಪೂಜೆ ಮಾಡೋಕ್ಕಾಗಿಲ್ಲ. ನನಗೂ ನಮ್ಮಮ್ಮಂಗೂ ನೆನ್ನೆಯಿಂದ ಹುಷಾರಿರಲಿಲ್ಲ, ಅದರಿಂದ ಏನೂ ರೆಡಿ ಮಾಡೋಕ್ಕಾಗಿಲ್ಲ. ಸ್ವಲ್ಪ ರೆಡಿ ಮಾಡಿದ್ವಿ. ಅದಕ್ಕೋಸ್ಕರ ಸಂಜೆ ಪೂಜೆ ಮಾಡೋಣ ಅಂದ್ಕೊಂಡು ಇದ್ದೀವಿ. ನೋಡಿ, ನಮ್ಮಪ್ಪ ಮತ್ತು ನಮ್ಮಣ್ಣ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಣ್ಣ. ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನೋಡಿ, ನಮ್ಮನೆ ಮುದ್ದು ಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ. ನೋಡಿ, ಬಾಳೆಗೊನೆ ಮಾಡಿದ್ದಲ್ಲ, ಅದು ಇಲ್ಲಿ ಮತ್ತು ಇಲ್ಲಿ ಹಾಕಿದ್ದೀನಿ. ಈಗ ಸಂಜೆ ಪೂಜೆ ಮಾಡ್ತಾ ಇರೋದು, ಇಲ್ಲಾಂದರೆ ಬೆಳಗ್ಗೆ ಪೂಜೆ ಮಾಡ್ತಿದ್ವಿ. ಈಗ ಪೂಜೆ ಮಾಡ್ತಾ ಇದ್ವಿ. ನಾನು ಸೀರೆ ಎಲ್ಲ ಉಟ್ಕೊಂಡು ರೆಡಿ ಆಗೋಣ ಅಂತ ತುಂಬ ಆಸೆಯಾಗಿದ್ದೆ, ಆದರೆ ಫುಲ್ ಹುಷಾರಿಲ್ಲದೆ ಇರೋ ಕಾರಣ ಮಾಮೂಲಿ ಡ್ರೆಸ್ ಹಾಕೊಂಡು ಸಿಂಪಲಾಗಿ ರೆಡಿ ಆಗಿದ್ದೀನಿ. ನೋಡಿ ಹೇಗಿದೆ ನಮ್ಮನೆ ಲಕ್ಷ್ಮಿ. ಆ ಕಡೆ.
ಆಯ್ತು, ಮಾಡಿ.
ಎಲ್ಲರಿಗೂ ದಿಕ್ಪಾಲಕರಿಂದಲೂ ನಾರದ, ಅಗಸ್ತ್ಯ, ವಾಲ್ಮೀಕಿ ಮೊದಲಾದ ಋಷಿಗಳಿಂದ ನೆಲೆ ಮನೆಯಾಗಿಯೂ ಇರುವ ಸ್ಥಳದಲ್ಲಿ ರತ್ನ.
ನೋಡಿ, ತಾಯಿ ಲಕ್ಷ್ಮಿ ಹೂ ಪ್ರಸಾದ ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಪೂಜೆ ಮಾಡಿದ್ದಕ್ಕೂ ತುಂಬ ಖುಷಿ ಆಯಿತು.
ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಪುಟ್ ಪುಟ್ ಕಾಲ್ಗಳು ಎಷ್ಟು ಚೆನ್ನಾಗಿದೆ ಅಲ್ವಾ? ಅಮ್ಮನಿಗೆ ತುಂಬ ಇಷ್ಟ ಆಯಿತು. ಆರ್ಡ್ರ್ ಮಾಡಿಬಿಟ್ಟು ತರಿಸಿದ್ವಿ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಅಂತ, ಚೆನ್ನಾಗಿ ಕಾಣುತ್ತೆ ಇಟ್ಟರು ಕೂಡ ಅಂತ. ಅಲ್ವಾ? ನನಗೂ ಏನೋ ಬೇಕಲ್ಲಪ್ಪ, ಬೇಕಾ? ಫುಲ್ ಶೀತ ಆಗ್ಬಿಟ್ಟಿದೆ, ಆಗ್ತಿಲ್ಲ. ನಮ್ಮಮ್ಮ ಬೇರೆಯವ್ರ ಮನೆ ಕುಂಕುಮ ತಗೊಳಕ್ಕೆ ಹೋಗಿದ್ರು. ನಾನು ನಮ್ಮ ಮನೆಗೆ ಬಂದವ್ರಿಗೆ ತಾಂಬೂಲ ಎಲ್ಲ ಕೊಟ್ಟೆ. ಏನು ಕೆಲಸ ಮಾಡಿದ್ದೀರಾ ಸರ್ ನೀವು? ಹಾಂ, ರೂಮಲ್ಲಿ ಕುತ್ಕೊಂಡು ಫೋನ್ ನೋಡೋದು.
ನೀವು ಮೇಕಪ್ ಮಾಡ್ತಿದ್ರಲ್ಲ, ಅದನ್ನ ನೋಡ್ಕೋತೀನಿ.
ಯಾವಾಗ? ಯಾವಾಗ?
ನಿಮ್ಮ ಅಕ್ಕರು ಎಷ್ಟು ಬಂದಿದೆ.
ನೋಡಿ, ಎಲ್ಲಿ ಮೇಕಪ್ ಇದೆ? ನಾನು ಶೀತ ಆಗಿದ್ದೀನಿ, ಈ ಜ್ವರದಲ್ಲಿದ್ದೀನಿ, ಮೇಕಪ್ ಮಾಡಿರ್ತೀನ? ಎಷ್ಟು ಸುಳ್ಳು ಹೇಳ್ತಾರೆ ಹುಡುಗರುಗಳೇ ಹಿಂಗೆ ಅಲ್ಲ?
ಹುಷಾರಿಲ್ಲ ಅಂತ ಶೀತ ಆಗಿದ್ರು ಮೇಕಪ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡಿ.
ಏನು ಮೇಕಪ್ ಮಾಡಿದೆ? ಒಂದು ಕ್ರೀಮು ಒಂದು ಕಾಜಲ್ಗೆ, ಒಂದು ಕ್ರೀಮು ಒಂದು ಕಾಜಲ್ಗೆ ಮೇಕಪ್ ಅಂತಾರ ಯಾರಾದರೂ?
ಅಲ್ಲಿ ದೇವ್ರ ಥರ
ಹಾಂ, ಇಲ್ಲ, ಪಾಪ ಕೆಲಸ ಮಾಡಿದ್ದಾರೆ ಬೆಳಗಿಂದ ಅಲ್ಲ? ಒಳ್ಳೆಯ ನಮ್ಮಣ್ಣ. ಹಾಂ.
ಕಾಣಿಸ್ತವೆ ಅಲ್ವಾ? ಎಷ್ಟು ಚೆನ್ನಾಗಿ ಕಾಣಿಸ್ತವೆ ನೋಡಿ. ಅಡ್ಡ ಅಡ್ಡ ಇಟ್ಕೊ.
ಸುಮ್ಮನೆ ಹಣ್ಣು ಬರ್ತಾನೆ ಹೋಗೋದು.
ಗ್ಯಾಸಲ್ಲಿ ಇಡ್ತೀನಿ. ಮಧ್ಯಾಹ್ನ ಕೊಡ್ತೀರಾ?
ಕೊಡು.
ಕರ್ದಿಲ್ಲ.
ಅಯ್ಯೋ, ಕೊಡಕ್ಕೆ ಬಿಟ್ಟರೆ ಕೊಡಕ್ಕೆ ತಿಂದು ತಿಂದು ಬಿಸಾಕು ಬಿಸಾಕು.
ನನಗೆ ಫುಲ್ ಸುಸ್ತಾಗ್ಬಿಟ್ಟು ಒಂದು ಕಡೆ ಸೈಲೆಂಟಾಗಿ ಸುಮ್ಮನೆ ಕುತ್ಕೊಬಿಟ್ಟಿದ್ದೆ, ಆಗ್ತಾನೇ ಇರಲಿಲ್ಲ. ತುಂಬ ಸುಸ್ತಾಗ್ತಾಯಿತ್ತು. ಲಾಸ್ಟಲ್ಲಿ ಎಲ್ಲರೂ ಬಂದು ಹೋದ್ಮೇಲೆ ತಾಯಿಗೆ ಕೆಂಪು ನೀರಲ್ಲಿ ದೃಷ್ಟಿ ತೆಗೆದು. ಇವತ್ತಿನ ವ್ಲಾಗ್ ಇಷ್ಟೇ. ಹೇಗಿದೆ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ? ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.